Hi hello guys, welcome back to our YouTube channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಒಬ್ಬ ಮಹಾತ್ಮನ ನೆಲೆಗೆ. ಮಲೆಗಳಲ್ಲಿ ಹಬ್ಬಿಕೊಂಡಿರುವ ಶಿವನ ಧಾಮ ಮಲೆ ಮಹದೇಶ್ವರ ಬೆಟ್ಟ. ಇದು ಕೇವಲ ದೇವರ ಸ್ಥಾನದಷ್ಟೇ ಅಲ್ಲ, ಈ ಥರ ಬೆಟ್ಟಗಳಿಗಿಂತ ತುಂಬ ವಿಭಿನ್ನವಿರುತ್ತೆ. ಇಲ್ಲೊಂದು ಕಥೆ ಇದೆ ಸ್ನೇಹಿತರೆ. ಮಲೆ ಮಹದೇಶ್ವರ ಅಂದರೆ ಶಿವನು, ಆದರೆ ಇಲ್ಲಿ ಪೂಜಿಸಲ್ಪಡುವ ಮಹದೇಶ್ವರ ಸ್ವಾಮಿಗೆ ವಿಶೇಷವಾದ ಚರಿತ್ರೆ ಇದೆ ಕಣ್ರಿ. ಅವರು ಕೇವಲ ದೇವರ ಅವತಾರ ಅಲ್ಲ, ಅರಣ್ಯದಲ್ಲಿ ತಪಸ್ಸು ಮಾಡಿದ ಸಿದ್ಧ ಪುರುಷರಾಗಿರುತ್ತಾರೆ. ಅವರ ಜೀವನವನ್ನು ಮಹಾಭಕ್ತರೇ ಓದಿ ಕೇಳಿ ಅವರ ಹೆಸರಿನಲ್ಲಿ ಬೆಟ್ಟವನ್ನೇ ನಾಮಕರಣ ಮಾಡಿದರು. ಸ್ಥಳದ ಹಿನ್ನೆಲೆಯನ್ನು ನೋಡ್ಬೇಕಂತಂದರೆ ಇದು Chamarajanagar ಜಿಲ್ಲೆ ಹನೂರು ತಾಲೂಕಿನಲ್ಲಿ ಬರುವ ಬೆಟ್ಟವಾಗಿರುತ್ತೆ. ದಕ್ಷಿಣ ಭಾಗದ ಕೊನೆಯ ಅರಣ್ಯಗಳು, ತಿರುವುಗಳ ರಸ್ತೆ, ಹಸಿರು ಮರಗಳು ಎಲ್ಲವನ್ನೂ ತೋರಿಸುತ್ತದೆ. ಇಲ್ಲಿ ಹತ್ತು ಸಾವಿರದ ಹೆಚ್ಚಿನ ಜನ ದಿನಕ್ಕೊಮ್ಮೆ ಬರ್ತಾರೆ. ಶಿವರಾತ್ರಿ, ಶ್ರಾವಣ ಮಾಸ, ಕಾರ್ತಿಕ ತಿಂಗಳಲ್ಲಿ ಇಲ್ಲಿ ಜಾತ್ರೆ ವಾತಾವರಣ. ಬೆಟ್ಟದ ತುದಿಯಲ್ಲಿರುವ ದೇವಾಲಯ, ದೇವಾಲಯದ ಆವರಣ, ಅನ್ನದಾನ ಶೆಡ್ ಎಲ್ಲವೂ ಒಂದು ಆಧ್ಯಾತ್ಮಿಕ ಶಕ್ತಿ ಉಂಟು ಮಾಡುತ್ತೆ. ನೀವು ಎಲ್ಲಿ ಇದ್ದರೂ ಬೆಂಗಳೂರಿಂದ, ಮೈಸೂರಿನಿಂದ ಅಥವಾ Chamarajanagar ದಿಂದ ನೀವು ಸುಲಭವಾಗಿ ಇಲ್ಲಿ ಬನ್ನ ಬರಬಹುದು. ಮೇಲೇರಿ ಹೋಗುವ ರಸ್ತೆಯಲ್ಲಿ ಸುಮಾರು ಇಪ್ಪತ್ತೇಳು ತಿರುವುಗಳಿರ್ತವೆ. ಕರ್ವ್ ಅಂತಲೇ ಕರಿತೀವಿ ನಾವು. ಪ್ರತಿ ತಿರುವಿಗೂ ಒಂದು ನೋಟ, ಒಂದು ಪ್ರಾಕೃತಿಕ ದೃಶ್ಯ. ದಾರಿಯಲ್ಲಿ ಸಡಗರದಿಂದ ಗಾಳಿ ಬೀಸಿರುತ್ತದೆ, ಒಮ್ಮೆಲೆ ಮರಗಳು ತುಂಬಿ ಹೋಗಿರುತ್ತೆ ಅಂದುಕೊಳ್ಳಿ ಪ್ರಕೃತಿಯ ಒಲವು. ಹನೂರು ಮೂಲಕ ಬಂದರೆ ರಸ್ತೆ ಚೆನ್ನಾಗಿದೆ. ನಿಮ್ಮ ಸ್ನೇಹಿತರು, ಕುಟುಂಬದವರು ಜೊತೆ ಬೈಕ್ ಅಥವಾ ಕಾರಿನಲ್ಲಿ ಬಂದರೆ ಒಳ್ಳೆಯ ಅನುಭವ ಕೊಡುತ್ತೆ. ಬಟ್ ನನ್ನ ಸ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಕಾರ್ ಮತ್ತು ಬೈಕ್ಗಳಲ್ಲಿ ಬರೋದಕ್ಕಿಂತ ಗೌರ್ಮೆಂಟ್ ಬಸ್ನಲ್ಲಿ ಬರುವುದು ತುಂಬ ಒಳ್ಳೆಯ ಕೆಲಸ ಅಥವಾ ಸೇಫ್ಟಿ ಕೆಲಸ ಅಂತ ಹೇಳ್ಬೋದು. ಘಾಟ್ ಸೆಕ್ಷನ್ ಇರುವುದರಿಂದ ಇದು ಒಳ್ಳೆಯ ಉಪಾಯ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ನೋಡ್ತಾ ಹೋದರೆ ದೇವಾಲಯ ಮತ್ತು ಪೂಜೆಯ ಬಗ್ಗೆ. ಬೆಟ್ಟದ ತುದಿಯಲ್ಲಿ ಇದ್ದ ಮಹದೇಶ್ವರ ದೇವಾಲಯ ಬಹಳ ಶ್ರದ್ಧಾ ಮತ್ತು ಶಾಂತಿಯ ತಾಣವಾಗಿದೆ. ದೇವರು ಇಲ್ಲಿ ಭಕ್ತರ ಪ್ರಾರ್ಥನೆಗಳನ್ನ ಕೇಳ್ತಾರಂತ ಎನ್ನೋ ನಂಬಿಕೆ ಇದೆ. ಸಂಜೆಯ ಆರತಿ, ಮಂಗಳಾರತಿ, ಅಭಿಷೇಕ ಇವು ಎಲ್ಲ ಮನಸ್ಸಿಗೆ ಶಾಂತಿ ಕೊಡುವಂಥದ್ದು. ಇಲ್ಲಿನ ಅರ್ಚಕರು ಬಹಳ ಸ್ನೇಹಪೂರ್ಣವಾಗಿರ್ತಾರೆ. ದೇವರಿಗೆ ಲೈಂಗಿಕತೆ ಇಲ್ಲ. ಇಲ್ಲಿ ಶಿವನು ಜನಪ್ರಿಯವಾಗಿ ಅರಣ್ಯದ ರಕ್ಷಕ, ದೇವದೂತನೆಂದ ಪೂಜಿಸಲ್ಪಡುತ್ತಾನೆ. ದೇವಾಲಯದ ಪಕ್ಕದಲ್ಲೇ ಅನ್ನದಾನ ಮಂಟಪ ಇದೆ. ಪ್ರತಿದಿನವೂ ಸಾವಿರಾರು ಜನರಿಗೆ ಅನ್ನದಾನ. ಅತ್ತ ಅನ್ನದಾನದಲ್ಲಿ ಬಿಸಿ ಬಿಸಿಯಾದ ಅನ್ನ, ಪಾಯಸ, ಸಾಂಬಾರ್ ಮತ್ತು ದೇವರ ಪ್ರಸಾದ ಒಂದು ಉಡುಗೊರೆ. ಇಲ್ಲಿದ್ದ ಮಹದೇಶ್ವರ ಸ್ವಾಮಿಯ ಜೀವಿತ ವ್ಯವಸ್ಥೆಯಲ್ಲಿ ಭಕ್ತರಿಗೆ ಪರಿಹಾರ ಕೊಟ್ಟವರು ಅನ್ನೋ ನಂಬಿಕೆ ಇದೆ. ಅವನ ಧ್ಯಾನದಿಂದ ಭೂಮಿ, ಪ್ರಕೃತಿ ಮತ್ತು ಮನುಷ್ಯ ಇವುಗಳ ನಡುವೆ ಶಕ್ತಿ ಹರಡುತ್ತೆ ಅಂದರೂ ತಪ್ಪಾಗಲ್ಲ.
ಬೆಟ್ಟದ ದೃಶ್ಯಗಳು, ಫೋಟೋ ಜಾಗಗಳು ನೋಡ್ಬೇಕಂತಂದರೆ ಮಹದೇಶ್ವರ ಬೆಟ್ಟದ ಶಿಖರದಿಂದ ನೋಡಿದರೆ ಕಣಿವೆಗಳು, ದಟ್ಟ ಅರಣ್ಯ ಮತ್ತು ಮುಂದೆಯೇ ಹಿಗ್ಗಿದ ಹಬ್ಬಿದ ಹಸಿರು, ಅದು ಕಣ್ಣಿಗೆ ಹಬ್ಬ ಕಣ್ರಿ.
ಇದು ಹೆವಿ ಹೆವಿ ಹೆವನ್ ಥರ ಒಂದು ಫೀಲನ್ನು ಕೊಡುತ್ತೆ ಸ್ನೇಹಿತರೆ.
ಓಹೋ, ಇಲ್ಲಿಗೆ ಬಂದು ಫೋಟೋ ಕ್ಲಿಕ್ಕಿಸಲಿದ್ದರೆ ಪ್ರವಾಸವೇ ಇಳಿದು ಹೋಗಿರುತ್ತಂತೆ.
ಇದು ನನ್ನ ಸ್ವಂತ ಅನುಭವ ಆಗಿರುತ್ತೆ. ಇನ್ನು ಏನಿದೆ ಅಂದರೆ ಟ್ರೆಕ್ ಮತ್ತು ವನ್ಯಜೀವಿ ಬಗ್ಗೆ, ಇಲ್ಲಿನ ಪ್ರಾಕೃತಿಕ ಅರಣ್ಯವು ಕಾವೇರಿ ವನ್ಯಜೀವಿ ಅಭಯಾರಣ್ಯ ಭಾಗ.
ಪಶ್ಚಿಮಕ್ಕೆ ಸೂರ್ಯಾಸ್ತಮಯ, ಈಶಾನ್ಯದಲ್ಲಿ ಮೋಡ ಪರ್ವತಗಳ ಮಿಲನ, ಅದ್ಭುತವಾದ ಬ್ಯಾಕ್ ಡ್ರಾಪ್ಸ್ ಇರುತ್ತೆ. ಇದು ಹೆವಿ ಹೆವಿ ಹೆವನ್ ಥರ ಒಂದು ಫೀಲನ್ನು ಕೊಡುತ್ತೆ ಸ್ನೇಹಿತರೆ.
ಈ ಅರಣ್ಯದಲ್ಲಿ ಹುಲಿ, ಚಿರತೆ, ನರಿ, ಬೋರ್ ಮತ್ತು ವಿವಿಧ ಹಕ್ಕಿಗಳು.
ಇದು ನನ್ನ ಸ್ವಂತ ಅನುಭವ ಆಗಿರುತ್ತೆ.
ಇದು ನೈಸರ್ಗಿಕ ಭವ್ಯತೆಯನ್ನು ಕಂಡುಕೊಂಡಿದೆ.
ಇನ್ನು ಏನಿದೆ ಅಂದರೆ ಟ್ರೆಕ್ ಮತ್ತು ವನ್ಯಜೀವಿ ಬಗ್ಗೆ, ಇಲ್ಲಿನ ಪ್ರಾಕೃತಿಕ ಅರಣ್ಯವು ಕಾವೇರಿ ವನ್ಯಜೀವಿ ಅಭಯಾರಣ್ಯ ಭಾಗ.
ಅರಣ್ಯ ಇಲಾಖೆಯ ಅನುಮತಿ ಇದ್ದರೆ ಟ್ರೆಕ್ ಅಥವಾ ಕ್ಯಾಂಪಿಂಗ್ ಮತ್ತು ನೈಸರ್ಗಿಕ ದೃಶ್ಯ ವೀಕ್ಷಣೆ ಸಾಧ್ಯವಾಗಿರುತ್ತೆ.
ಈ ಅರಣ್ಯದಲ್ಲಿ ಹುಲಿ, ಚಿರತೆ, ನರಿ, ಬೋರ್ ಮತ್ತು ವಿವಿಧ ಹಕ್ಕಿಗಳು.
ಮಲೆ ಮಹದೇಶ್ವರ ಬೆಟ್ಟ ಅಂದರೆ ಭಕ್ತಿ, ಶ್ರದ್ಧೆ, ಪ್ರಕೃತಿ ಮತ್ತು ಪ್ರಕಾಶವಾಗಿದೆ.
ಇದು ನೈಸರ್ಗಿಕ ಭವ್ಯತೆಯನ್ನು ಕಂಡುಕೊಂಡಿದೆ.
ಇಲ್ಲಿಗೆ ಒಮ್ಮೆ ಬಂದರೆ ಮನಸ್ಸು ಹಗುರಾಗುತ್ತೆ, ಮನದಾಳ ಮನದಾಳ ಬದಲಾಗುತ್ತೆ.
ಅರಣ್ಯ ಇಲಾಖೆಯ ಅನುಮತಿ ಇದ್ದರೆ ಟ್ರೆಕ್ ಅಥವಾ ಕ್ಯಾಂಪಿಂಗ್ ಮತ್ತು ನೈಸರ್ಗಿಕ ದೃಶ್ಯ ವೀಕ್ಷಣೆ ಸಾಧ್ಯವಾಗಿರುತ್ತೆ.
ಇದು ನಿಮ್ಮ ದೇಹದ ಪ್ರಯಾಣ ಅಲ್ಲ, ಆತ್ಮದ ಪ್ರವಾಸವಾಗಿರುತ್ತೆ.
ಮಲೆ ಮಹದೇಶ್ವರ ಬೆಟ್ಟ ಅಂದರೆ ಭಕ್ತಿ, ಶ್ರದ್ಧೆ, ಪ್ರಕೃತಿ ಮತ್ತು ಪ್ರಕಾಶವಾಗಿದೆ.
ಇವತ್ತು ಮಲೆ ಮಹದೇಶ್ವರ ಸ್ವಾಮಿ ನಮ್ಮನ್ನು ಕರೆಯುತ್ತಿದ್ದಾರೆ. ಬನ್ನಿ, ಶುದ್ಧ ಮನಸ್ಸಿನಿಂದ, ಶುದ್ಧ ಉದ್ದೇಶದಿಂದ ನಮ್ಮ karnataka ನ ಅಸಲಿಯ ದೈವ ಸ್ಥಳ ಮಲೆ ಮಹದೇಶ್ವರ ಬೆಟ್ಟ.
ಇಲ್ಲಿಗೆ ಒಮ್ಮೆ ಬಂದರೆ ಮನಸ್ಸು ಹಗುರಾಗುತ್ತೆ, ಮನದಾಳದ ಮನದಾಳ ಬದಲಾಗುತ್ತೆ. ಇದು ನಿಮ್ಮ ದೇಹದ ಪ್ರಯಾಣ ಎಲ್ಲ ಆತ್ಮದ ಪ್ರವಾಸವಾಗಿರುತ್ತೆ.
Thank you, thank you so much. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ.
ಇವತ್ತು ಮಲೆ ಮಹದೇಶ್ವರ ಸ್ವಾಮಿ ನಮ್ಮನ್ನು ಕರೆಯುತ್ತಿದ್ದಾರೆ. ಬನ್ನಿ, ಶುದ್ಧ ಮನಸ್ಸಿನಿಂದ, ಶುದ್ಧ ಉದ್ದೇಶದಿಂದ ನಮ್ಮ karnataka ನ ಅಸಲಿಯ ದೈವ ಸ್ಥಳ ಮಲೆ ಮಹದೇಶ್ವರ ಬೆಟ್ಟ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
Thank you, thank you so much. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.